ಪ್ರೀತಿಗಾಗಿ ಮದುವೆಯಾದ ಯುವತಿಯ ಆತ್ಮಹತ್ಯೆ. ಹಟ್ಕಣಂಗೆ ತಾಲೂಕು ತರ್ಡಾಲ್ನಲ್ಲಿ ಯುವತಿಯೊಬ್ಬಳು ತನ್ನ ಮನೆಯ ಛಾವಣಿಯ ಮೇಲೆ ಕಬ್ಬಿಣದ ಹುಕ್ಕಾದಿಂದ ಹಗ್ಗದಿಂದ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಆಕೆಯ ಹೆಸರು ಆರೋಶಿ ಪ್ರಣವ್ ಪರ್ಖೆ, ವಯಸ್ಸು 19, ಶ್ರೀರಾಮನಗರದಲ್ಲಿ ವಾಸ. ಮಧ್ಯಾಹ್ನದ ಸುಮಾರಿಗೆ ಘಟನೆ ಬೆಳಕಿಗೆ ಬಂದಿತು. ಈ ಸಂಬಂಧ ಅಮರ್ ಶಂಕರ್ ಮೋಟೆ, ವಯಸ್ಸು 43, ತರ್ಡಾಲ್ ನಿವಾಸಿ, ಶಹಾಪುರ ಪೊಲೀಸ್ ಠಾಣೆಯಲ್ಲಿ ತಮ್ಮ ಸಮವಸ್ತ್ರವನ್ನು ಒಪ್ಪಿಸಿದ್ದಾರೆ. ಪೊಲೀಸರಿಂದ ಬಂದ ಮಾಹಿತಿಯ ಪ್ರಕಾರ, ಆರೋಶಿ ಪ್ರಣವ್ ಪಾರ್ಖೆ ಜೊತೆ ಪ್ರೇಮ ವಿವಾಹವಾಗಿದ್ದರು. 4 ತಿಂಗಳ ಹಿಂದೆ ಪ್ರಣವ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಆ ಘಟನೆಯ ನಂತರ ಆರೋಶಿ ಕೊಲ್ಲಾಪುರದಿಂದ ತನ್ನ ಹೆತ್ತವರೊಂದಿಗೆ ತರ್ಡಾಲ್ನಲ್ಲಿ ವಾಸಿಸಲು ಬಂದಳು. ಗುರುವಾರ ಆಕೆಯ ಪೋಷಕರು ಕೆಲಸಕ್ಕೆ ಹೋಗಿದ್ದಾಗ ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ, ಅರೋಶಿ ತನ್ನ ಎಡಗೈ ರಕ್ತನಾಳವನ್ನು ಕತ್ತರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದಳು. ಆದರೆ, ಅವಳು ಯಶಸ್ವಿಯಾಗಲಿಲ್ಲ ಮತ್ತು ಸ್ಲ್ಯಾಬ್ನಲ್ಲಿ ಕಬ್ಬಿಣದ ಕೊಕ್ಕೆಗೆ ಜೋಡಿಸಲಾದ ಹಗ್ಗದಿಂದ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಳು. ಮಧ್ಯಾಹ್ನದ ಸುಮಾರಿಗೆ ಅವನ ತಾಯಿ ಮನೆಗೆ ಹಿಂತಿರುಗಿದಾಗ, ಬಾಗಿಲು ತೆರೆಯಲಿಲ್ಲ ಮತ್ತು ಕಿಟಕಿಯ ಮೂಲಕ ನೋಡಿದಾಗ ಅರೋಶಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವುದು ಕಂಡುಬಂದಿದೆ. ಘಟನೆಯ ಬಗ್ಗೆ ಶಹಾಪುರ ಪೊಲೀಸರಿಗೆ ದೂರು ನೀಡಲಾಗಿದೆ.